ಮಾನಿನಿ ರುಕ್ಮಿಣಿ ಏನು ಕಾರಣ ಬಂದೆ?
ಏನು ಕಾರಣ ಬಂದೆ?
ಮಾನಿನಿ ರುಕ್ಮಿಣಿ ಏನು ಕಾರಣ ಬಂದೆ?
ಓ ರುಕ್ಮಿಣಿ, ನೀನು
ನಿನಗಿಸುವುದರಿಂದ ನಾನು ರಾಗದಿ ಬಂದು ಎಸಗಿದ ಅದನವ ಏನೆಂದು ಬೆಸಗೊಂಡು
ಓ ರುಕ್ಮಿಣಿ, ಒಮ್ಮಿಂದೊಮ್ಮೆಲೆ ಬಂದು ಪಾದಕೆಳಗೆ ಆಶೀರ್ವಾದವನ್ನು ಕೇಳುತ್ತಾ ಇದ್ದಿ.
ದೇವ. ಆ
ಮೇಲೆತ್ತಿ ನಿನ್ನ ಮುಖವನ್ನು ನೋಡಿದಂತಾದ್ರೆ ಮುಖ ಬಾಡಿ ಹೋಗಿದೆ, ಬೇಸರದಿಂದ ತುಂಬಿ ಹೋಗಿದೆ.
ಹ್ಮ್ ಆಹಾ.
ದುಗುಡದಿಂದ ಬರುವರೆ ಕಾರಣ ಏನು ಅಂತ ಕೇಳಬಹುದಾ?
ಗೆಳೆಯ.
ಗೆಳೆಯನ ಲಾಲಿಸು ಒರೆಸುವ ವಚನವ ಕರುಣಾಸುಂದರಿ ನೀನು ಔಷಧಿ ಅಮ್ಮಯ್ಯ ಸರಳ ಮನ್ಮಥನಿಗಾಗೆ, ಔಷಧಿ ಅಮ್ಮಯ್ಯ ಸರಳ ಮನ್ಮಥಗ್ಯಾಗೆ, ಪರಿಣಯ ವಿಳಗವೆಂಬ ಗೆಳೆಯ ಗೆಳೆಯ.
ಸ್ವಾಮಿ, ಮಗನಾದಂಥ ಮನ್ಮಥನ ಬಗ್ಗೆ ಚಿಂತಿಸುತ್ತಾ ಇದ್ದೇನೆ.
ಹ್ಮ್ ಹೌದು.
ಬೆಳೆದು ನಿಂತಿದ್ದಾನೆ, ಮದುವೆ ಪ್ರಾಯಕ್ಕೆ ಬಂದಿದ್ದಾನೆ.
ಆ
ಮದುವೆ ಪ್ರಾಯಕ್ಕೆ ಬಂದಂತ ಮಕ್ಕಳಿಗೆ ಮದುವೆ ಮಾಡಿಸುವ ತಂದೆ ತಾಯಿಗಳಿಂದ ಆದ್ಯ ಕರ್ತವ್ಯ ತಾನೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಮಗನಾದ ಮನ್ಮಥನಿಗೆ ಒಪ್ಪುವಂತ ಸೂಕ್ತ ವಧುವನ್ನು ಹುಡುಕಿ ಮದುವೆ ಮಾಡಿಸುವ ಜವಾಬ್ದಾರಿ ನಿಮ್ಮದಲ್ವೇ ಸ್ವಾಮಿ?
ಹ್ಮ್ ಅಷ್ಟೇ ತಾನೇ, ನನ್ನ ಜವಾಬ್ದಾರಿಯಲ್ಲಿ ಹಿಂದುಳಿದಿದ್ದೇನೆ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ.
ಹ್ಮ್. ಆ
ಮಗನಿಗೆ ಮದುವೆ ಖಂಡಿತವಾಗಿ ಕೂಡ ಮಾಡ್ತೇನೆ.
ಹ್ಮ್.
ಹೆಚ್ಚು ದಿವಸ ಬೇಡ, ಎಂಟು ದಿವಸದ ಒಳಗಾಗಿ ಮಗನಿಗೆ ಸರ್ವನ್ನುವಂತಹ ವಧು ಎಲ್ಲಿದ್ರೂ ಕೂಡ ನಾನೇ ಹುಡುಕಿ ತರ್ತೇನೆ.
ಹ್ಮ್. ನಿರೀಕ್ಷೆಯಲ್ಲಿರುತ್ತೇನೆ.
ಅರಸೆಲೆ ಮಾತದೆ ಬೆರಗಿ ನುಂಗುತ್ತಲಿತ್ತು ಸರಳನ ಮೈತ್ರಿಯ ದಾಸಿ ನೋಡುತ್ತಲಿದ್ದಿ.
ಸಕಲ ಅಷ್ಟೈಶ್ವರ್ಯ ಭಗವಂತ.